ಒಮ್ಮೆ ಶ್ರೀಕೃಷ್ಣ ಮತ್ತು ಅರ್ಜುನ ಇಬ್ರು ಒಂದು ದಾರಿಯಿಂದ ಹೋಗ್ತಿರ್ತಾರೆ. ಆವಾಗ ಒಬ್ಬ ಸಾಧು ಭಿಕ್ಷೆ ಬೇಡುವುದನ್ನ ಅವರು ನೋಡ್ತಾರೆ. ಅರ್ಜುನನಿಗೆ ಆ ಸಾಧುವಿನ ಮೇಲೆ ದಯೆ ಹುಟ್ಟುಕೊಳ್ಳುತ್ತೆ ಮತ್ತು ಅರ್ಜುನ ಆ ಸಾಧುವಿಗೆ 100 ಬಂಗಾರದ ನಾಣ್ಯ ಕೊಡ್ತಾನೆ. ಅದರಿಂದ ಆ ಸಾಧು ತುಂಬಾ ಖುಷಿ ಪಡ್ತಾನೆ ಮತ್ತು ಅರ್ಜುನನಿಗೆ ತುಂಬಾ ಧನ್ಯವಾದ ತಿಳಿಸ್ತಾನೆ. ಮತ್ತು ಅಲ್ಲಿಂದ ಸಾಧು ಖುಷಿಯಿಂದ ಮನೆಗೆ ಹೊರಡ್ತಿರ್ತಾನೆ. ದಾರಿಯಲ್ಲಿ ಹೋಗುವಾಗ ಅವನಿಗೆ ಅವನ್ ತರ ಇರುವ ಒಬ್ಬ ಭಿಕ್ಷುಕ ಕಾಣಿಸ್ತಾನೆ. ಅವನು ಕೂಡ ಭಿಕ್ಷೆನೆ ಬೇಡ್ತಿರ್ತಾನೆ. ಆ ಭಿಕ್ಷುಕನಿಗೆ ಈ ಸಾಧು 2-3 ನಾಣ್ಯ ಕೊಡಬಹುದಿತ್ತು. ಆದ್ರೆ ಈ ಸಾಧು ಅವನನ್ನ ನಿರ್ಲಕ್ಷಿಸಿ ಅಲ್ಲಿಂದ ಮುಂದೆ ಮನೆ ಕಡೆ ಹೋಗ್ತಿರ್ತಾನೆ. ದಾರಿಯಲ್ಲಿ ಒಬ್ಬ ಕಳ್ಳ ಅವನ ಅಡ್ಡ ಬಂದು ಅವನ ಹತ್ತಿರ ಇರುವ ನಾಣ್ಯಗಳ ಚೀಲ ತಗೊಂಡು ಓಡಿ ಹೋಗ್ತಾನೆ. ಆ ಘಟನೆಯಿಂದ ಆ ಸಾಧುಗೆ ತುಂಬಾ ನೋವಾಗತ್ತೆ, ನಿರಾಸೆ ಆಗತ್ತೆ. ಮತ್ತೆ ಮರುದಿನ ಆ ಸಾಧು ಭಿಕ್ಷೆ ಬೇಡುವುದಕ್ಕೆ ಶುರು ಮಾಡ್ತಾನೆ. ಮರುದಿನ ಮತ್ತೆ ಅರ್ಜುನನ ದೃಷ್ಟಿ ಆ ಸಾಧುವಿನ ಕಡೆ ಹೋಗುತ್ತೆ. ಅರ್ಜುನನಿಗೆ ಆಶ್ಚರ್ಯ ಆಗತ್ತೆ, ನಾನು ಈ ಸಾಧುಗೆ ಜೀವನ ಪೂರ್ತಿ ತಿನ್ನುವಷ್ಟು ನಾಣ್ಯ ಕೊಟ್ಟಿದ್ದೀನಿ, ಆದ್ರೂ ಇವನು ಮತ್ತೆ ಭಿಕ್ಷೆ ಬೇಡ್ತಿದ್ದಾನಲ್ಲ ಅಂತ ಆಶ್ಚರ್ಯ ಆಗತ್ತೆ. ಆ ಸಾಧುನ ಕರೆದು ಅರ್ಜುನ ಕೇಳ್ತಾನೆ, ಯಾಕೆ ಮತ್ತೆ ಭಿಕ್ಷೆ ಬೇಡ್ತಿದ್ಯಾ ಅಂತ. ಆಗ ಸಾಧು ನಡೆದ ಘಟನೆ ಬಗ್ಗೆ ಹೇಳ್ತಾನೆ. ಅದನ್ನ ಕೇಳಿ ಅರ್ಜುನನಿಗೆ ಮತ್ತೆ ದಯೆ ಹುಟ್ಕೊಳ್ಳುತ್ತೆ. ಅರ್ಜುನ ಆ ಸಾಧುಗೆ ಮತ್ತೆ ಒಂದು ವಜ್ರ ಕೊಡ್ತಾರೆ. ಆ ಸಾಧು ಮತ್ತೆ ತುಂಬಾ ಖುಷಿ ಪಡ್ತಾನೆ ಮತ್ತು ತನ್ನ ಮನೆಗೆ ಹೊರಡ್ತಾನೆ. ಮತ್ತು ದಾರಿಯಲ್ಲಿ ಹೋಗುವಾಗ ಒಬ್ಬ ಭಿಕ್ಷುಕ ಕಾಣಿಸ್ತಾನೆ. ಆದ್ರೆ ಈ ಸಲಾನು ಅವನನ್ನ ನಿರ್ಲಕ್ಷಿಸಿ ಮುಂದೆ ಹೋಗ್ತಾನೆ. ಮನೆಗೆ ಹೋಗಿ ಆ ವಜ್ರಾನ ಒಂದು ಮಣ್ಣಿನ ಮಡಿಕೆಯಲ್ಲಿ ಇಡ್ತಾನೆ. ನಾಳೆ ಅದನ್ನ ಮಾರಿ ಇನ್ ಮುಂದೆ ಜೀವನ ಪೂರ್ತಿ ಸುಖವಾಗಿ ಬದುಕಬಹುದು ಅಂತ ಅನ್ಕೋತಾನೆ. ಅವನ ಹೆಂಡತಿಗೆ ಆ ವಜ್ರದ ಬಗ್ಗೆ ಹೇಳಬೇಕು ಅನ್ಕೋತಾನೆ. ಆದ್ರೆ ಅವಳು ಮನೆಯಲ್ಲಿ ಇರಲ್ಲ. ಸಾಧುಗೆ ತುಂಬಾ ಸುಸ್ತಾಗಿರುತ್ತೆ. ಸ್ವಲ್ಪ ವಿಶ್ರಾಂತಿ ಮಾಡೋಣ ಅಂತ ಮಲ್ಕೋತಾನೆ. ಅವನು ಮಲ್ಕೊಂಡಾಗ ಅವನ ಹೆಂಡತಿ ಬರ್ತಾಳೆ ಮತ್ತು ಆ ಮಣ್ಣಿನ ಮಡಿಕೆ ತಗೊಂಡು ನದಿಗೆ ನೀರು ತರುವುದಕ್ಕೆ ಹೋಗ್ತಾಳೆ. ಆ ಮಡಿಕೆಯಲ್ಲಿ ಇರುವ ವಜ್ರದ ಕಡೆ ಅವಳ ಧ್ಯಾನ ಹೋಗಲ್ಲ. ನದಿಯಲ್ಲಿ ನೀರು ತುಂಬುವಾಗ ಆ ವಜ್ರ ಅಲ್ಲೇ ನದಿಯಲ್ಲೇ ಬೀಳುತ್ತೆ. ಸಾಧುಗೆ ಯಾವಾಗ ಎಚ್ಚರ ಆಗತ್ತೆ ಆಗ ಅವನು ಆ ಮಡಿಕೆಯಲ್ಲಿ ಇಟ್ಟಿರುವ ವಜ್ರ ನೋಡೋದಕ್ಕೆ ಹೋಗ್ತಾನೆ. ಆದ್ರೆ ಆ ಮಡಿಕೆಯಲ್ಲಿ ನೀರು ತುಂಬಿರತ್ತೆ. ಅವನು ತನ್ನ ಹೆಂಡತಿನ ಕರೆದು ಆ ವಜ್ರದ ಬಗ್ಗೆ ಕೇಳ್ತಾನೆ. ಅವನ ಹೆಂಡತಿ ಏನು ಹೇಳ್ತಾಳಂದ್ರೆ, ನನಗೆ ವಜ್ರ ಗಿಜ್ರ ಏನೂ ಕಾಣಿಸ್ಲಿಲ್ಲ, ಇದ್ದಿದ್ರೆ ಅದು ನೀರಲ್ಲಿ ಹರಿದು ಹೋಗಿರ್ಬಹುದು ಅಂತ ಹೇಳ್ತಾಳೆ. ಸಾಧು ತಲೆಗೆ ಕೈ ಹಚ್ಕೊಂಡ್ಕೊಂಡಿರ್ತಾನೆ. ಅವನಿಗೆ ತನ್ನ ಅದೃಷ್ಟದ ಮೇಲೆ ನಂಬಿಕೆನೇ ಬರಲ್ಲ. ಅವನು ಮತ್ತೆ ಭಿಕ್ಷೆ ಬೇಡುವುದಕ್ಕೆ ಶುರು ಮಾಡ್ತಾನೆ. ಅರ್ಜುನ ಮತ್ತು ಶ್ರೀಕೃಷ್ಣರ ದೃಷ್ಟಿ ಮತ್ತೆ ಆ ಸಾಧುವಿನ ಕಡೆ ಹೋಗುತ್ತೆ. ಸಾಧು ಮತ್ತೆ ನಡೆದಿರುವ ಎಲ್ಲಾ ಘಟನೆ ಬಗ್ಗೆ ಅರ್ಜುನನಿಗೆ ಹೇಳ್ತಾನೆ. ಅರ್ಜುನನಿಗೆ ತುಂಬಾ ಕೆಟ್ಟದನ್ಸತ್ತೆ. ಈ ಸಾಧುಗೆ ಸುಖವಾಗಿ ಬಾಳುವ ಅದೃಷ್ಟನೇ ಇಲ್ಲ ಅಂತ ಅನ್ಸತ್ತೆ. ಅದನ್ನ ನೋಡಿ ಭಗವಾನ್ ಶ್ರೀಕೃಷ್ಣ ಅವರು ಆ ಸಾಧುಗೆ ಒಂದು ನಾಣ್ಯ ಕೊಡ್ತಾರೆ. ಆ ಒಂದು ನಾಣ್ಯದಿಂದ ಒಂದು ಹೊತ್ತಿನ ಊಟ ಕೂಡ ಬರ್ತಿರಲ್ಲ. ಅರ್ಜುನ ಶ್ರೀಕೃಷ್ಣನಿಗೆ ಕೇಳ್ತಾನೆ, ನಾನು ಅವನಿಗೆ 100 ಬಂಗಾರದ ನಾಣ್ಯ ಕೊಟ್ಟೆ, ವಜ್ರ ಕೊಟ್ಟೆ, ಆದ್ರೂ ಅದರಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ನಿಮ್ಮ ಒಂದು ನಾಣ್ಯ ಅವನಿಗೇನ್ ಸಹಾಯ ಮಾಡುತ್ತೆ? ಶ್ರೀಕೃಷ್ಣ ಮುಗುಳ್ನಗೆಯಿಂದ ಏನ್ ಹೇಳ್ತಾರಂದ್ರೆ, ನೀನು ಆ ಸಾಧುವಿನ ಹಿಂದೆ ಹೋಗು, ನಿನಗೆ ಎಲ್ಲ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ದಾರಿಯಲ್ಲಿ ಹೋಗುವಾಗ ಆ ಸಾಧು ಏನ್ ಯೋಚನೆ ಮಾಡ್ತಿರ್ತಾನಂದ್ರೆ, ಈ ಒಂದು ನಾಣ್ಯದಿಂದ ನನಗೆ ಒಂದು ಹೊತ್ತಿನ ಊಟನೂ ಸಿಗಲ್ಲ, ಇನ್ನೂ ಭಿಕ್ಷೆ ಬೇಡ್ಲಾ ಅಥವಾ ಮನೆಗೆ ಹೋಗ್ಲಾ ಅಂತ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲೇ ಅವನ ಕಣ್ಣು ಒಬ್ಬ ಮೀನುಗಾರನ ಮೇಲೆ ಹೋಗುತ್ತೆ. ಅವನ ಮುಂದೆ ಒಂದು ಮೀನು ಒದ್ದಾಡ್ತಿರತ್ತೆ. ಅದನ್ನ ನೋಡಿ ಅವನಿಗೆ ಆ ಮೀನಿನ ಮೇಲೆ ದಯೆ ಹುಟ್ಟುಕೊಳ್ಳುತ್ತೆ. ಈ ಒಂದು ನಾಣ್ಯದಿಂದ ನನಗಂತೂ ಏನೂ ಸಹಾಯ ಆಗಲ್ಲ, ಆದ್ರೆ ಈ ಒಂದು ನಾಣ್ಯದಿಂದ ಈ ಮೀನಿನ ಜೀವ ಉಳಿಸಬಹುದು ಅಂತ ಆ ನಾಣ್ಯದಿಂದ ಅವನು ಆ ಮೀನನ ಕೊಂಡ್ಕೋತಾನೆ ಮತ್ತು ನದಿಗೆ ಆ ಮೀನ ಬಿಡುವುದಕ್ಕೆ ಹೋಗ್ತಿರ್ತಾನೆ. ಆಗ ಆ ಮೀನಿನ ಬಾಯಿಯಿಂದ ವಜ್ರ ಬೀಳುತ್ತೆ. ಅರ್ಜುನ ಕೊಟ್ಟಿರುವ ವಜ್ರ ಅದರ ಬಾಯಿಯಿಂದ ಆಚೆ ಬೀಳುತ್ತೆ. ಅದನ್ನ ನೋಡಿ ಆ ಸಾಧುಗೆ ತುಂಬಾ ಖುಷಿ ಆಗತ್ತೆ. ಅದಕ್ಕೆ ಅವನು ಸಿಕ್ತು ಸಿಕ್ತು ಅಂತ ಜೋರಾಗಿ ಕೂಗ್ತಾನೆ. ಅವಾಗ ಅಲ್ಲೇ ಆ ಕಳ್ಳ ಕೂಡ ಇರ್ತಾನೆ. ಆ ಕಳ್ಳ ಭಯ ಪಡ್ತಾನೆ. ಆ ಕಳ್ಳನಿಗೆ ಏನ್ ಅನ್ಸತ್ತೆ ಅಂದ್ರೆ, ಬಹುಶಃ ಈ ಸಾಧುಗೆ ನನ್ನ ಬಗ್ಗೆ ಗೊತ್ತಾಗಿರ್ಬೋದು, ನನ್ನ ಗುರ್ತಿಸಿರ್ಬೋದು ಅಂತ ಅನ್ಕೊಂಡು ಆ ಸಾಧು ಹತ್ರ ಆ ಕಳ್ಳ ಬಂದು ಕ್ಷಮೆ ಕೇಳಿ ಅವನ ನಾಣ್ಯದ ಚೀಲ ವಾಪಸ್ ಕೊಡ್ತಾನೆ. ಏನೆಲ್ಲ ನಡೀತಿರತ್ತೆ ಅದನ್ನ ನೋಡಿ ಸಾಧುಗೆ ನಂಬಿಕೆನೇ ಬರಲ್ಲ. ಅರ್ಜುನ ಕೂಡ ಎಲ್ಲ ನೋಡ್ತಿರ್ತಾನೆ. ಅರ್ಜುನ ಮತ್ತೆ ಶ್ರೀಕೃಷ್ಣನ ಹತ್ರ ಬರ್ತಾನೆ. ಆಗ ಶ್ರೀಕೃಷ್ಣನಿಗೆ ಆ ನಡೆದಿರುವ ಎಲ್ಲಾ ಘಟನೆ ಬಗ್ಗೆ ಹೇಳ್ತಾನೆ. ಆವಾಗ ಶ್ರೀಕೃಷ್ಣ ಹೇಳ್ತಾರೆ, ಕ್ರಿಯೆಗೆ ತಕ್ಕಂತೆ ಪ್ರತಿಕ್ರಿಯೆ, ಇದು ಪ್ರಕೃತಿಯ ನಿಯಮ. ನೀವು ಏನೆಲ್ಲ ಬೇರೆಯವ್ರಿಗೆ ಕೊಡ್ತೀರಾ ಆವಾಗ ಇನ್ನಷ್ಟು ಪಟ್ಟು ಹೆಚ್ಚಾಗಿ ಅದೇ ವಿಷಯ ನಿಮ್ಮ ಕಡೆ ಬರುತ್ತೆ. ಅದು ದುಡ್ಡಾಗಿರ್ಬೋದು, ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಗೌರವ ಆಗಿರ್ಬೋದು, ದುಃಖ ಆಗಿರ್ಬೋದು, ಅಥವಾ ಕೋಪ, ದ್ವೇಷ ಏನೇ ಆಗಿರ್ಬೋದು. ಯಾವ ಥರ ನಾವು ಭೂಮಿಯಲ್ಲಿ ಒಂದು ಬೀಜ ಹಾಕಿದಾಗ ಒಂದು ಗಿಡ ಬೆಳೆಯುತ್ತೆ, ಆ ಗಿಡಕ್ಕೆ ನೂರಾರು ಹಣ್ಣು ಹತ್ಕೊಳ್ಳುತ್ತೆ. ಅದೇ ಥರ ನಾವು ಇನ್ನೊಬ್ಬರಿಗೆ ಒಂದು ಒಳ್ಳೇದು ಮಾಡಿದರೆ ನಮ್ಮ ಜೀವನದಲ್ಲಿ ಅನೇಕ ರೀತಿ ಒಳ್ಳೆಯದಾಗೋದಕ್ಕೆ ಶುರುವಾಗತ್ತೆ. ಅದಕ್ಕೆ ನಿಮ್ಮ ಕೈಯಿಂದ ಎಷ್ಟು ಒಳ್ಳೇದು ಮಾಡ್ಬೋದು, ಎಷ್ಟು ಸಹಾಯ ಮಾಡ್ಬೋದು ಅಷ್ಟು ಮಾಡೋದನ್ನು ಯಾವತ್ತೂ ಮರಿಬೇಡಿ. ನೀವು ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗತ್ತೆ. ಮತ್ತು ನೀವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತಿದ್ರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಘಟನೆಗಳು ನಡೆಯುವ ಸಾಧ್ಯತೆ ಹೆಚ್ಚಾಗತ್ತೆ. ಅದಕ್ಕೆ ಎಲ್ಲರಿಗೆ ಒಳ್ಳೆಯದನ್ನೇ ಬಯಸಬೇಕು ಮತ್ತು ಎಲ್ಲರಿಗೆ ಒಳ್ಳೆಯದನ್ನೇ ಮಾಡುವುದಕ್ಕೆ ಪ್ರಯತ್ನ ಮಾಡಬೇಕು. ಹಾಗಿದ್ರೆ ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣರ ಈ ಪಾಠ ನಿಮಗೆ ಹೇಗನಿಸ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ನಾಲೆಜಬಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.